ಬಟ್ ಇವಾಗ ಅದನ್ನ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ಅಂದ್ರೆ ಮೇಲೆಲ್ಲ ಹೋಗ್ಬಾರ್ದು ಅಂತ ಹೇಳಿ. ಹೆಂಗೈತೆ ಮುಸಿ ಡ್ಯಾಮು? ಒಂಥರ ಇದೆ ಇಲ್ಲೆಲ್ಲ, ಬೇಡ ಅಂತ. ಹಾಯ್ ಆಲ್, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಂತ ಅಂದ್ರೆ ನಾವು ಇವತ್ತು ಲೋನಾವಾಲ ಹೋಗ್ತಿದೀವಿ. ಲೋನಾವಾಲ ಅಂತ ಅಂದ್ರೆ ಇದು ಮಹಾರಾಷ್ಟ್ರದ famous hill station. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆಲ್ಲ. ಆಕ್ಚುಲಿ ನಾನು ಯಾವತ್ತೂ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದು ಇವತ್ತು. ತುಂಬಾ ದಿನದಿಂದ ನನ್ನ ಹಸ್ಬೆಂಡ್ ನಾನು ಹೇಳ್ತಿದ್ದೆ, ಎಲ್ಲಾದ್ರೂ ಕರ್ಕೊಂಡು ಹೋಗಿ, ಎಲ್ಲಾದ್ರೂ ಕರ್ಕೊಂಡು ಹೋಗಿ ಅಂತ ಹೇಳಿ. ನನ್ನ ಪ್ಲಾನ್ ಇದ್ದಿದ್ದು ಗೋವಾ ಹೋಗ್ಬೇಕು ಅಥವಾ ಕೇರಳ ಹೋಗ್ಬೇಕು ಅಂತ ಹೇಳಿ. ಬಟ್ ಅದು ಇವಾಗ ಪಾಸಿಬಲ್ ಇಲ್ಲ ಅಂತ ಹೇಳಿ ಇಲ್ಲೇ ಹತ್ರದಲ್ಲಿರುವಂತ ಲೋನಾವಾಲ ಹೋಗ್ತಿದ್ವಿ. ಮತ್ತೆ ಇದೇನಪ್ಪಾ ಅಂತ ಅಂದ್ರೆ ನಾವು ನಮ್ಮ ಮುಂಬೈಗಿಂದ ಕರ್ನಾಟಕಕ್ಕೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಸಿಗುತ್ತೆ ಇದು, ಆನ್ the ವೇಲಿ ಸಿಗುತ್ತೆ ಲೋನಾವಾಲ. ಅವಾಗ ಮಾತ್ರ ನಾನು ನೋಡಿರೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಅಂದ್ರೆ ಬೆಟ್ಟ ಗುಡ್ಡಗಳು ಜಾಸ್ತಿ ಅಲ್ಲಿ, ಮತ್ತೆ ಜಲಪಾತಗಳೆಲ್ಲ ಇರ್ತದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ. ಬಟ್ ಇವತ್ತು ನಾವು ಅಲ್ಲಿ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಿದೀವಿ ಅಂತ ಅಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ಸುತ್ತೆ. ಮತ್ತೆ ಇವತ್ತು ಸಂಡೇ ಬೇರೆನೆ, ಮತ್ತೆ ಸಂಡೇ ಅಂದ್ರೆ ಆಬ್ವಿಯಸ್ಲಿ ಅಲ್ಲೆಲ್ಲ ತುಂಬಾ ರಶ್ ಆಗಿರುತ್ತೆ. ಹಾಗೇನೆ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಒಂದ್ 3.5 ಅವರ್ ಆದ್ರೂ ಬೇಕೇ ಬೇಕು. ಯಾಕಂದ್ರೆ ನಾವು ಸ್ಕೂಟಿಲಿ ಹೋಗ್ತಿರೋದ್ರಿಂದ. ಬೈಕಲ್ಲಾದ್ರೆ ಇನ್ನೊಂದ್ ಸ್ವಲ್ಪ ಕಮ್ಮಿ ಆಗ್ಬೋದೇನೋ. ಮತ್ತೆ ಓನ್ ವೆಹಿಕಲ್ ಅಲ್ಲಿ ಹೋದ್ರೆ ಚೆನ್ನಾಗಿರುತ್ತೆ ಅಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಅಂದ್ರೆ ಅಲ್ಲೆಲ್ಲ ಇನ್ನೂ ಚಿಕ್ಕ ಪುಟ್ಟ ಬೇರೆ ಬೇರೆ ಪ್ಲೇಸಸ್ಗಳು ಇರ್ತಾವಲ್ಲ, ಅದ್ರಲ್ಲಿ ಓನ್ ವೆಹಿಕಲ್ ಅಲ್ಲಿ ಹೋದ್ರೆ ಅಲ್ಲೆಲ್ಲ ಓಡಾಡ್ಬೋದು ಚೆನ್ನಾಗಿ. ನಾವು ಟ್ರೈನಲ್ಲಿ ಹೋಗ್ಬಿಟ್ಟು ಆಮೇಲೆ ಅಲ್ಲೆಲ್ಲ ಓಡಾಡ್ತೀವಿ ಅಂದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ, ಆಟೋ ಎಲ್ಲ ಹುಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಸೊ ಓನ್ ವೆಹಿಕಲ್ ಅಲ್ಲೇ ಹೋಗ್ತಿದೀವಿ ನಾವ್ ಇವಾಗ. ಮತ್ತೆ ಅಲ್ಲೆಲ್ಲ ಹೆಂಗಿರುತ್ತೆ, ಏನು ರೂಮ್ ರೆಂಟ್ ಎಲ್ಲ ಹೆಂಗಿರುತ್ತೆ ಅಂತೆಲ್ಲ ನಾನು ಇವತ್ತಿನ ಬ್ಲಾಗಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಮತ್ತೆ ನೀವ್ ಯಾರಾದ್ರೂ ಮಹಾರಾಷ್ಟ್ರ ಸೈಡ್ಗೆ ಬರೋರಾಗಿದ್ರೆ ಖಂಡಿತವಾಗ್ಲೂ ಈ ಲೋನಾವಾಲಾನ ವಿಸಿಟ್ ಮಾಡ್ಲೇಬೇಕು. ಅದು ಮಾನ್ಸೂನ್ ಟೈಮಲ್ಲಿ ವಿಸಿಟ್ ಮಾಡಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ ಅಲ್ಲೆಲ್ಲ ವ್ಯೂ. ಆಕ್ಚುಲಿ ಈ ಟೈಮಲ್ಲೇ ಜಾಸ್ತಿ ಜನ ಅಲ್ಲಿಗೆ ಹೋಗೋದು, ಬೇಸಿಗೆಗಾಲದಲ್ಲೆಲ್ಲ ಅಷ್ಟು ಹೋಗಲ್ಲ ಅಂತ ಅನ್ಕೊಂತೀನಲ್ವಾ. ಮಾನ್ಸೂನ್ ಟೈಮಲ್ಲೇ ತುಂಬಾ ಜನ ಅಲ್ಲಿಗೆ ಹೋಗ್ತಾರೆ. ಇವತ್ತು ರಶ್ ಹೆಂಗಿರುತ್ತೆ ಅಥವಾ ರಶ್ ಇರಲ್ವಾ ಏನು ಅದನ್ನೆಲ್ಲ ನಾನು ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಂತೀನಿ. ಮತ್ತೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆಲ್ಲ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇನ್ನು ನಾವು ಮನೆಯಿಂದ ಹೊರಡೋ ಅಷ್ಟರೊಳಗಡೆ ಆಲ್ರೆಡಿ 7:30ನೇ ಆಗ್ಬಿಟ್ಟಿತ್ತು. ಒಂದು 7 ಗಂಟೆಗೆಲ್ಲ ಮನೆ ಬಿಡಬೇಕಂತ ಅಂದ್ಕೊಂಡಿದ್ವಿ. ಬಟ್ ಆದ್ರೂ ಒಂದು ಅರ್ಧ ಗಂಟೆ ಲೇಟ್ ಆಯಿತು. ಸೊ ಪರವಾಗಿಲ್ಲ ಅಂತ ಹೇಳಿ ಆರಾಮಾಗೇ ಮನೆಯಿಂದ ಹೊರಟ್ವಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಮನೆ ಕಡೆ ಎಲ್ಲ ಮೋಡೆಲ್ಲ ಫುಲ್ಲು ಕ್ಲಿಯರ್ ಆಗಿತ್ತು. ಸೊ ನಾವು ಅಂದ್ಕೊಂಡ್ವಿ ಮಳೆ ಸಿಗಲ್ಲ, ಸೊ ಆರಾಮಾಗಿ ಹೋಗ್ಬೋದು. ಅಂದರೆ ಮಧ್ಯದಲ್ಲಿ ಸಿಕ್ಕಿದ್ರೆ ಏನಾಗಲ್ಲ, ಬಟ್ ಮನೆಯಿಂದಲೇ ನೆನ್ಕೊಂಡು ಹೋಗ್ಬೇಕು ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಅದಕ್ಕೋಸ್ಕರ ಹಂಗೆ ಅಂದ್ಕೊಂಡು ಹೊರಟ್ವಿ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಮೋಡ ಎಲ್ಲ ಫುಲ್ಲು ಕಪ್ಪಾಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾವು ಅಂದ್ಕೊಂಡ್ವಿ ಮಳೆ ಅರ್ಧ ದೂರಕ್ಕೆ ರೀಚ್ ಆಗೋದಕ್ಕೂ ಬಿಡಲ್ಲ ನಮ್ಮನ್ನ, ಇವತ್ತು ಬೇಗನೆ ಮಳೆ ಸಿಕ್ಕಾಕೊಂತೀವಿ ಅಂತ ಹೇಳಿ. ಹಾಗೇನೆ ಆಯಿತು. ಮಳೆ ಕೂಡ ತುಂಬ ಜೋರಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಫೋನೆಲ್ಲ ಹುಷಾರಾಗಿ ಮಡಿಕೋಬೇಕಲ್ಲ, ಸೊ ಅದಕ್ಕೋಸ್ಕರ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಇಳಿದು ಅಲ್ಲಿ ಟೀ ಕುಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ.
ನಿಂತ್ಕೋ.
ಇಲ್ಲಿ ಇಲ್ಲಿ ಬೇಡ ಬಾ, ಇಲ್ಲಿ ಗಲೀಜು.
ಹಂಗೆ ಬ್ರೇಕ್ ತಗೊಂಡಿದ್ವಲ್ಲ ಕಾಫಿ ಕುಡಿಯೋಕ್ಕೆ, ಟೀ ಕುಡಿಯೋಕ್ಕೆ ಅಂತ. ಸೊ ಇಲ್ಲೇ ವಡಪಾವ್ ಮಾರ್ತಿದ್ರು, ಅಲ್ಲೇ ವಡಪಾವ್ ತಗೊಂಡು ತಿನ್ನೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ನಂತರ ನಾವು ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆಯೇ ಒಂದು ಗಂಟೆ ಟೈಮ್ ಮತ್ತೆ ಕಂಟಿನ್ಯೂಸ್ ಆಗಿ ಡ್ರೈವ್ ಮಾಡಾದ್ಮೇಲೆ ಅಲ್ಲಿ ಮತ್ತೆ ಮಳೆಗೆ ಸಿಗಾಕೊಂಡ್ವಿ. ಮತ್ತು ಬೈಕ್ ರೈಡರ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಇಲ್ಲಿ ಮೆಕ್ಡೊನಾಲ್ಡ್ಸ್ ಶಾಪ್ ಹತ್ರ ನಿಲ್ಲಿಸ್ತಿದ್ರು. ಸೊ ನಾವು ಕೂಡ ಅಲ್ಲೇ ನಿಲ್ಲಿಸಿ ಒಂದೊಂದು ಬರ್ಗರು ಮತ್ತು ಕೋಲ್ಡ್ ಡ್ರಿಂಕ್ಸ್ನೆಲ್ಲ ಕುಡಿದು ಅಲ್ಲಿ ಸ್ವಲ್ಪ ಎನರ್ಜಿ ತಗೊಂಡು ಮತ್ತೆ ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಜರ್ನಿನ. ಈ ಥರ ಮಧ್ಯ ಮಧ್ಯದಲ್ಲಿ ಯಾರು ತಿನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಿದ್ರೆ ಅಷ್ಟೊಂದೇನು ಗೊತ್ತೇ ಆಗಲ್ಲ ಹೋಗೋದು. ಹಾಗೆ ಈ ಸಲ ನಾನು ಸ್ವಲ್ಪ ಗಾಡಿ ಓಡಿಸೋಣ ಅಂತ ಹೇಳಿ ಬಂದೆ. ಅಂದರೆ ರೋಡೆಲ್ಲ ಫುಲ್ಲು ಕ್ಲಿಯರ್ ಆಗಿತ್ತಲ್ಲ, ಅಷ್ಟೊಂದೇನು ಟ್ರಾಫಿಕೆಲ್ಲ ಇರಲಿಲ್ಲ. ಅದಕ್ಕೋಸ್ಕರ ನನಗೆ ಟ್ರಾಫಿಕಲ್ಲೆಲ್ಲ ಓಡಿಸೋದಕ್ಕೆ ಅಷ್ಟೊಂದು ಭಯ ಆಗುತ್ತೆ. ಅಂದರೆ ಟ್ರಾಫಿಕಲ್ಲೆಲ್ಲ ಓಡಿಸೋದಕ್ಕೆ ನಾನು ಕಂಫರ್ಟಬಲ್ ಆಗಿರಲ್ಲ. ಈ ಥರ ಖಾಲಿ ರೋಡಾದರೆ ಆರಾಮಾಗಿ ಬೈಕ್ನ ಓಡಿಸ್ತೀನಿ. ಸೊ ಇನ್ನು ನಾವು ಕೂಡ ಲೋನಾವಾಲ ಎಂಟರ್ ಆದ್ವಿ. ಸೊ ಎಂಟರ್ ಆಗ್ತಿದ್ದಂಗೆ ಎಷ್ಟು ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಗಳೆಲ್ಲ ಸಿಕ್ತು ಮತ್ತು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಈ ನೇಚರಲ್ಲಿ ಡ್ರೈವ್ ಮಾಡೋದಕ್ಕೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಮನಸ್ಸಿಗೊಂಥರ ಶಾಂತಿ ಅಂತ ಅನಿಸ್ತಿತ್ತು. ಮತ್ತು ಇಲ್ಲೆಲ್ಲ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬೈಕರ್ಸ್ಗಳು ಬಂದು ಇಲ್ಲೆಲ್ಲ ನಿಂತಿದ್ದಾರೆ ಅಂತ ಹೇಳಿ. ಯಾಕಂತಂದರೆ ಇಲ್ಲಿ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇತ್ತು, ಅದಕ್ಕೋಸ್ಕರ ಎಲ್ಲರೂ ನೋಡೋದಕ್ಕೆ ಇಲ್ಲಿ ಬಂದು ನಿಂತಿದ್ದಾರೆ. ಅದಕ್ಕೋಸ್ಕರ ನಾವು ಕೂಡ ನೋಡೋಣ ಅಂತ ಹೇಳಿ ಗಾಡಿನ ಸೈಡಿಗೆ ಪಾರ್ಕ್ ಮಾಡಿ ನಿಂತ್ಕೊಂಡ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಈ ವ್ಯೂ ಪಾಯಿಂಟು. ಬಟ್ ಏನಪ್ಪ ಅಂದರೆ ನಿಜವಾಗ್ಲೂ ಫೋನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಯಾಕಂದರೆ ಫಾಗಿ ಫಾಗಿ ಥರ ಇರೋದ್ರಿಂದ ನಿಜವಾಗ್ಲೂ ನಮ್ಮ ಕಣ್ಣಲ್ಲಿ ನೋಡಬೇಕು. ಸೊ ಎರಡು ಕಣ್ಣು ಸಾಲದು ನೋಡೋದಕ್ಕೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿತ್ತು ಈ ವ್ಯೂ ಪಾಯಿಂಟು. ಎಲ್ಲ ಕಡೆನೂ ಚೆನ್ನಾಗಿತ್ತು, ಅದು ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ. ಮತ್ತು ಪ್ರತಿಯೊಂದು ನಾವು ಫೋನಲ್ಲಿ ಕ್ಯಾಪ್ಚರ್ ಮಾಡೋದಕ್ಕಾಗಲ್ಲ ಆ್ಯಕ್ಚುಲಿ. ಅಂದರೆ ನಾವು ನೋಡ್ತಿರ್ತೀವಿ, ಆಮೇಲೆ ನಾವು ನೋಡೋದ್ರಲ್ಲೇ ಮರ್ತ್ಕೊಂಡ್ಬಿಡ್ತೀವಿ, ಮತ್ತು ಫೋನ್ ತೆಗಿಯೋಷ್ಟ್ರೊಳಗಡೆ ಆ ವ್ಯೂ ಪಾಯಿಂಟೇ ಹೊಂಟೋಗ್ಬಿಡುತ್ತೆ. ಸೊ ಈ ಥರ ಆಗ್ತಿತ್ತು.
ಲೋನಾವಲ ಎಂಟರ್ ಆದ್ವಾ? ಲೋನಾವಲ ಎಂಟರ್ ಆದ್ವಾ?
ಹಾ, ಎಂಟರ್ ಆಗಿದ್ದೀವಿ.
ಅದಕ್ಕೆ ಎಷ್ಟೊಂದು ಜನ ಇಲ್ಲಿ ಎಲ್ಲ ನಿಂತಿರೋದಲ್ವಾ?
ಸೊ ಇದೆಲ್ಲ ಹಾಟ್ ಸ್ಪಾಟ್ ಆಕ್ಚುಲಿ. ಇಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿ ಬರುತ್ತೆ ಎಲ್ಲ ಕಡೆ, ನೀವು ನೋಡಿರ್ಬೋದು ಈಗ ಫುಲ್ ವ್ಯೂ ಚೆನ್ನಾಗಿ ಬರುತ್ತೆ.
ಬರ ಕಾಣಿಸ್ತೈತೆ.
ಸೊ ಅದಕ್ಕೋಸ್ಕರ ಇಲ್ಲಿ ರೀಲ್ಸು ಮತ್ತೆ ಫೋಟೋಸ್ ತಗೊಳಕ್ಕೆ ಜಾಸ್ತಿ ಇಲ್ಲೆಲ್ಲ ಜನ ನಿಂತಿದ್ದಾರೆ. ಒಂಥರ ಮೆಮೊರಬಲ್ ಪ್ಲೇಸ್ ಇದು.
ಮೊದ್ಲೆಲ್ಲ ಇದ್ರ ಮೇಲ್ಗಡೆ ಹೋಗ್ಬೋದಿತ್ತಂತೆ. ಇಲ್ಲಿ ನೋಡ್ತಾ ಇರ್ಬೋದು, ದಾರಿ ಕಾಣಿಸ್ತಿದೆ ಅಲ್ವಾ ಮೇಲ್ಗಡೆ ಹೋಗೋದಕ್ಕೆ. ಬಟ್ ಇವಾಗ ಅದನ್ನ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ಅಂದ್ರೆ ಮೇಲೆಲ್ಲ ಹೋಗ್ಬಾರ್ದು ಅಂತ ಹೇಳಿ, ಡೇಂಜರಸ್ ಆಗಿದೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಮುಂಚೆ ಅದ್ರ ಮೇಲೆಲ್ಲ ಹೋಗಿದ್ರು ಅಂತ ಹೆಂಗಂತ ಹೇಳ್ತಿದ್ರು. ಆಕ್ಚುಲಿ ಇಲ್ಲಿ ಏನೋ ವ್ಯೂ ಚೆನ್ನಾಗ್ ಕಾಣುತ್ತೆ ಅಂತ ಹೇಳಿ ಕರ್ಕೊಬಂದ್ರು. ಇಲ್ಲಿಗೆ ಬಂದು ನೋಡಿದ್ರೆ ಒಂಚೂರು ಏನು ಕಾಣಿಸ್ತಾನೆ ಇಲ್ಲ, ಫುಲ್ಲು ಫಾಗಿ ಫಾಗಿ, ಫುಲ್ ಫಾಗ್ ತುಂಬ್ಕೊಂಡಿದೆ, ಏನು ಕಾಣಿಸ್ತಾ ಇಲ್ಲ. ಮತ್ತೆ ಇಲ್ಲೊಂಥರ ಫೋಟೋ ತಕೊಳ್ಳೋದಕ್ಕೆ ಹಾರ್ಟ್ ಶೇಪ್ ತರ ಒಂದು ಫ್ಲವರ್ ಅಲ್ಲಿ ಮಾಡಿದ್ದಾರೆ, ಅದು ಎಲ್ಲ ಕಿತ್ತೋಗಿದೆ. ಆಕ್ಚುಲಿ ವ್ಯೂ ನೋಡಂಗಿದ್ರೆ ಚೆನ್ನಾಗಿರೋದು, ಬಟ್ ವ್ಯೂ ಅಲ್ಲಿ ಏನು ಕಾಣಿಸ್ತಾನೆ ಇಲ್ಲ. ಹೋಗೋಣ, ಇನ್ನು ಆಲ್ರೆಡಿ ಮಧ್ಯಾಹ್ನ ಆಯ್ತು. ಇನ್ನ ನಾವ್ ಇನ್ನು ಬೇರೆ ಬೇರೆ ಪಾಯಿಂಟ್ಸ್ ಎಲ್ಲ ಕವರ್ ಮಾಡ್ಬೇಕಲ್ವಾ, ಟೈಮ್ ಆಗ್ಬಿಡುತ್ತೆ. ನನಗಂತೂ ಈ ರೋಡ್ ತುಂಬಾನೇ ಇಷ್ಟ ಆಯಿತು. ಯಾಕಂತ ಅಂದರೆ ರೋಡ್ ಸೈಡಲ್ಲೆಲ್ಲ ಈ ಥರ ಡಿಸೈನ್ ಮಾಡಿದ್ರು. ಅಂದರೆ ಇದು ಎಂತಕ್ಕೆ ಮಾಡಿದ್ರೆ ಅಂತ ನಂಗೆ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಇಲ್ಲಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೋದಕ್ಕೆ ಅಥವಾ ವೀಡಿಯೋ ಶೂಟ್ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ನಾನೇನು ಇಲ್ಲಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಅದು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳಿ ಬೇರೆ ಕಡೆ ಎಲ್ಲ ಫೋಟೋಸ್ ತೆಗೆಸ್ಕೊಂಡಿದ್ದೆ. ಅದಕ್ಕೋಸ್ಕರ ಇಲ್ಲೇ ಇಳಿಯೋದಕ್ಕೆ ಹೋಗಲಿಲ್ಲ, ಹಾಗೆಯೇ ನೋಡ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಮಾತ್ರ ನೋಡೋದಕ್ಕೆ. ಇನ್ನೊಂದೇನಪ್ಪ ಅಂತಂದರೆ ಈ ಲೋನಾವಾಲದಲ್ಲಿ ಎಲ್ಲಿ ನೋಡಿದ್ರು ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಪರ್ಟಿಕ್ಯುಲರ್ ಆಗಿ ಚೆನ್ನಾಗಿದೆ, ಇದೊಂದು ಪ್ಲೇಸ್ ಚೆನ್ನಾಗಿದೆ ಅಂತ ಹೇಳೋದಕ್ಕಾಗಲ್ಲ. ಇನ್ನು ಇಲ್ಲೂ ಕೂಡ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ಇಲ್ಲೂ ಕೂಡ ಸ್ವಲ್ಪ ಹೊತ್ತು ನಿಂತಿದ್ದು ವ್ಯೂ ಪಾಯಿಂಟ್ ಎಲ್ಲ ನೋಡ್ಕೊಂಡು ಹೋದ್ವಿ. ಸೊ ಇಲ್ಲೂ ಆಲ್ರೆಡಿ ಎಷ್ಟೊಂದು ಜನ ನಿಂತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಏನಂತಂದ್ರೆ ಇಲ್ಲಿ ಬೆಟ್ಟ ಗುಡ್ಡಗಳಿದೆಯಲ್ಲ, ಸೊ ಇಲ್ಲೆಲ್ಲ ಚಿಕ್ಕ ಪುಟ್ಟ ಜಲಪಾತಗಳು ಹರಿತಿದ್ದು. ಸೊ ಅದು ನೋಡೋದಕ್ಕೆ ಏನೋ ಒಂಥರ ಚಂದ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಅಲ್ಲಲ್ಲಿ ಎಲ್ಲೆಲ್ಲಿ ಜಲಪಾತಗಳು ಹರಿತಿರ್ತಾವ ಅಲ್ಲೆಲ್ಲ ಜನಗಳೇ ಇದ್ರು. ಅಂದ್ರೆ ಎಲ್ಲಾ ಕಡೆನೂ ಜನಗಳು ತುಂಬಿದ್ರು, ತುಂಬಾ ಚೆನ್ನಾಗಿ ಅನಿಸ್ತಿತ್ತು ನೋಡೋದಕ್ಕೆ. ಬಟ್ ನಾವೆಲ್ಲ ನೀರಲ್ಲಿ ಆಟ ಆಡೋದಕ್ಕೆ ಹೋಗ್ಲಿಲ್ಲ, ಇಲ್ಲೆಲ್ಲ ಸುಮ್ಮನೆ ಹೋದ್ವಿ ಮುಂದೆ ಎಲ್ಲರೂ ನೋಡೋಣ ಅಂತ ಹೇಳಿ. ಇನ್ನ ಒಂದು ಡ್ಯಾಮ್ ಇದೆ, ಬುಷಿ ಡ್ಯಾಮ್ ಅಂತ ಹೇಳಿ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಟ್ರಾಫಿಕ್ ಅಂತ ಹೇಳಿ. ಅಂದ್ರೆ ಅದು ಒಂದು ವ್ಯೂ ಪಾಯಿಂಟ್ ತರ, ಅದು ಕೂಡ ಒಂದು ಫೇಮಸ್ ಪಾಯಿಂಟು. ಅದಕ್ಕೋಸ್ಕರ ಅಲ್ಲಿ ಎಲ್ಲ ಹೋಗ್ತಿರ್ತಾರೆ. ಸೊ ಎಲ್ಲ ಫುಲ್ಲು ಟ್ರಾಫಿಕ್ಕು, ಫುಲ್ಲು ರಶ್ ಆಗಿತ್ತು. ಇದಿಷ್ಟು ಇದು ಕಮ್ಮಿ, ಇನ್ನು ಮುಂದೆ ಎಲ್ಲ ತುಂಬ ರಶ್ ಆಗಿತ್ತು. ಬಟ್ ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ. ಕಾರಲ್ಲಿ ಬರೋರ್ಗಂತೂ ನಿಜವಾಗ್ಲೂ ತುಂಬ ಹಿಂಸೆ ಆಗುತ್ತೆ ಈ ವೀಕೆಂಡ್ಸಲ್ಲಿ ಬಂದರೆ. ವೀಕ್ ಡೇಸಲ್ಲಿ ಬಂದರೆ ಅಷ್ಟೊಂದು ರಶ್ ಇರಲ್ಲ, ವೀಕೆಂಡ್ಸಲ್ಲಿ ಬಂದರೆ ತುಂಬ ಹಿಂಸೆ ಆಗುತ್ತೆ ಕಾರಲ್ಲಿ ಬರೋರ್ಗೆ. ಇನ್ನು ನೆಕ್ಸ್ಟ್ ಇದು ಬೂಶಿ ಡ್ಯಾಮ್ ಅಂತ ಹೇಳಿದ್ನಲ್ಲ, ಸೊ ಇಲ್ಲಿಗೆ ಬಂದಿದ್ದೀವಿ. ಇದೊಂದು ಫೇಮಸ್ ಡ್ಯಾಮು. ಸೊ ಈಗ ನಾವು ಇಲ್ಲಿ ಒಳಗಡೆ ಎಂಟರ್ ಆಗ್ತಿದ್ವಿ. ಹಾಗೆಯೇ ಇಲ್ಲಿಗೆ ಬಂದರೆ ಅಂದರೆ ನಮ್ಮದು ಬ್ಯಾಗ್ಸ್ ಅಥವಾ ಏನಾದ್ರು ಥಿಂಗ್ಸ್ ಇದ್ರೆ ಇಲ್ಲಿ ಮಡಗ್ಬೋದು. ಇಲ್ಲಿ ರೂಮ್ಸ್ಗಳೆಲ್ಲ ಇರ್ತವೆ, ಅಂದರೆ ಒಂದು ಲಾಕರ್ಗಳೆಲ್ಲ ಇರ್ತವೆ. ಸೊ ಅಲ್ಲಿ ಪೇ ಮಾಡಿ ನಮ್ಮ ಲಾಕರಲ್ಲಿ ನಮ್ಮ ಏನೇನು ಥಿಂಗ್ಸ್ ಇರುತ್ತೆ ಅದನ್ನೆಲ್ಲ ಮಡಗ್ಬೋದು. ಮತ್ತು ಶೂಸ್ ಎಲ್ಲ ಬೇಕಂದ್ರೆ ಇಲ್ಲಿ ಕೂಡ ತಗೋಬೋದು. ಈ ಥರ ಶಾಪ್ಗಳೆಲ್ಲ ಇಲ್ಲಿ ಇರ್ತವೆ. ಹಾಗೆಯೇ ಅಲ್ಲಿ ಕಾಣ್ತಿರೋದು ಬೂಶಿ ಡ್ಯಾಮು. ಅಲ್ಲಿ ಜನಗಳೆಲ್ಲ ಫುಲ್ ತುಂಬಿದ್ದಾರೆ. ಅಲ್ಲಿ ನೀರು ಹರಿತಿರೋದೇ ಕಾಣಿಸ್ತಿಲ್ಲ, ಅಷ್ಟು ಜನಗಳಿದ್ದಾರೆ ಅಲ್ಲಿ. ಸೊ ನಾವು ಯೋಚನೆ ಮಾಡ್ತಿದ್ವಿ ಅಲ್ಲಿಗೆ ಹೋಗ್ಬೇಕಾ ಬೇಡವಾ ಅಂತ ಹೇಳಿ, ಅಷ್ಟೊಂದು ಜನ ಇದ್ರಲ್ಲ ಅದಕ್ಕೋಸ್ಕರ. ಬಟ್ ಆದ್ರೂ ಬಂದಿದೀವಲ್ಲ, ಹಾಗೆ ಹೋಗೋದು ಬೇಡ ಅಂತ ಹೇಳಿ ಹೋದ್ವಿ. ಸೊ ಇದು ಅಂದರೆ ಬೂಶಿ ಡ್ಯಾಮ್ಗೆ ಹೋಗ್ಬೇಕಾದ್ರೆ ದಾರಿಲಿ ಈ ಥರ ಫುಲ್ ನೀರು ತುಂಬಿರುತ್ತೆ, ಒಂದು ಮಂಡಿವರೆಗೂ ನೀರು ಬರುತ್ತೆ. ಸೊ ಇದ್ರೊಳಗಡೆ ನೀರೊಳಗಡೆ ನಾವು ನಡ್ಕೊಂಡು ಹೋಗ್ಬೇಕು. ಒಂದು 2 ಮಿನಿಟ್ಸ್ ವಾಕಿಂಗ್ ಡಿಸ್ಟೆನ್ಸ್ ಆಗುತ್ತೆ ಅಷ್ಟೇ ಇಲ್ಲಿಗೆ ಬರೋದಕ್ಕೆ. ಸೊ ಇದು ಪರ್ಟಿಕ್ಯುಲರ್ ಆಗಿ ಬೂಶಿ ಡ್ಯಾಮು.
ಸೊ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಇದು ಏನಪ್ಪಾ ಅಂತಂದ್ರೆ ಒಂದು ಡ್ಯಾಮ್ ಇದೆ, ಅದು ಭೂಶಿ ಡ್ಯಾಮ್ ಅಂತ ಹೇಳಿ. ಆ ಡ್ಯಾಮಿಂದ ಹೊರಗಡೆ ಬರ್ತಾ ಇರುವಂತ ನೀರು ಇದು. ಸೊ ಅಲ್ಲಿ ಏನಪ್ಪಾ ಅಂದ್ರೆ ಮೆಟ್ಲು ತರ ಈ ತರ ಸ್ಟೆಪ್ಸ್ ತರ ಮಾಡಿದ್ರೆ ಸ್ಟೆಪ್ಸ್ ಮೇಲೆ ನೀರು ಹರಿತಿರುತ್ತೆ, ಡ್ಯಾಮಿನ ನೀರು ಹರಿತಿರುತ್ತೆ. ಸೊ ಅಲ್ಲಿ ಆಟ ಆಡೋದಕ್ಕೆ ಜನಗಳೆಲ್ಲ ಬಂದಿರೋದು. ನಮ್ಗೆ ಏಂತಕ್ಕಾದ್ರೂ ನಾವ್ ಇಲ್ಲಿ ಬಂದ್ವು ಅನಿಸ್ತಿತ್ತು. ನಿಜವಾಗ್ಲೂ ಅಲ್ಲಿ ಜಾಗನೇ ಇರ್ಲಿಲ್ಲ. ಪರವಾಗಿಲ್ಲ ಅಂತ ಹೇಳಿ ನೋಡ್ಕೊಂಡು ಹೋದ್ವಿ. ಅಲ್ಲಿ ನಾವು ನೀರೊಳಗೆಲ್ಲ ಆಟ ಆಡೋದಕ್ಕೇನು ಹೋಗ್ಲಿಲ್ಲ, ಜನಗಳು ಜಾಸ್ತಿ ತುಂಬಿದ್ರಲ್ಲ ಅದಕ್ಕೋಸ್ಕರ ಹಂಗೆ ನೋಡಿ ಕಣ್ ತುಂಬಿಸ್ಕೊಂಡ್ವಿ ಅಷ್ಟೇನೆ. ವೀಕೆಂಡ್ಸಲ್ಲಿ ಬಂದ್ರೆ ಇದೇ ಪಾಡು. ಸೊ ಇನ್ನ ಇದೇ ಭೂಶಿ ಡ್ಯಾಮು. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಅಕ್ಕಪಕ್ಕದಲ್ಲೆಲ್ಲ ಸಿಕ್ಕಾಪಟ್ಟೆ ಜಲಪಾತಗಳಿದಾವಲ್ವಾ, ಅಂದ್ರೆ ಜರಿಗಳು, ನೀರಿನ ಜಲಪಾತಗಳು. ಸೊ ಅದು ಕೆಲವೊಂದು ಜಲಪಾತಗಳು ಸೇರಿ ಈ ಡ್ಯಾಮು ಆಗಿರೋದು. ಸೊ ಆ ಡ್ಯಾಮಿಂದ ನೀರು ಈ ತರ ಬರ್ತಾ ಇದೆ. ಸೊ ನಮ್ಗಂತೂ ತುಂಬಾ ಖುಷಿ ಆಯ್ತು ನೋಡಿದ್ದು. ಆಟ ಆಡದೇ ಇದ್ರು ಪರವಾಗಿಲ್ಲ, ಬಟ್ ನೋಡಿದ್ವಲ್ಲ ಅದು ಚೆನ್ನಾಗಂತ ಅನಿಸ್ತು. ಸೊ ವೀಕ್ ಡೇಸಲ್ಲಿ ಬಂದ್ರೆ ಇಲ್ಲಿ ಎಂಜಾಯ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಇನ್ನು ಫ್ಯಾಮಿಲಿ ಜೊತೆ ಬರೋದಕ್ಕೆ ಒಂದು ಒಳ್ಳೆ ಪರ್ಫೆಕ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಫ್ಯಾಮಿಲಿ ಜೊತೆ ಬಂದ್ರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಫ್ರೆಂಡ್ಸ್ ಜೊತೆ ಎಲ್ಲ ನೀವು ಆರಾಮಾಗಿ ಇಲ್ಲಿ ವಿಸಿಟ್ ಮಾಡ್ಬೋದು. ಮತ್ತೆ ಇಲ್ಲಿ ಸೈಡಲ್ಲಿ ಬಜ್ಜಿ ಅದು ಇದೆಲ್ಲ ಮಾಡ್ತಿರ್ತಾರೆ, ಸ್ನ್ಯಾಕ್ಸ್ ಎಲ್ಲನೂ. ಸೊ ನಾವು ಅಲ್ಲೆಲ್ಲ ಏನಾದ್ರು ತಿನ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ಸೊ ನಾವು ಕೂಡ ಅಲ್ಲಿ ಬಜ್ಜಿ ತಗೊಂಡ್ವಿ, ಬಜ್ಜಿ ತಿನ್ಕೊಂಡು ಇಲ್ಲೆಲ್ಲ ನೋಡ್ಕೊಂಡು ಮತ್ತೆ ಅಲ್ಲಿಂದ ನಾವು ಹೊರಟ್ವಿ. ಹಾಗೆಯೇ ಹೋಗ್ಬೇಕಾದ್ರೆ ರೋಡಲ್ಲೇನೆ ಇದು ಚಕ್ಕಿ ಅಂತ ಹೇಳಿ ಮಾರ್ತಿದ್ರು, ಲೋನಾವಾಲ ಸ್ಪೆಷಲ್ ಚಕ್ಕಿ ಅಂತ ಹೇಳಿ. ಸೊ ಇದೇನು ಅಂತಂದ್ರೆ ಕಡಲೆ ಮಿಠಾಯಿ ಅಂತೀವಲ್ಲ ನಾವು ಅದು. ಸೊ ಕಡಲೆ ಮಿಠಾಯಿ ಇರುತ್ತೆ, ಮತ್ತೆ ಹುರ್ಗಡ್ಲೆ ಮಿಠಾಯಿ, ಹಾಗೆಯೇ ಬಿಳಿ ಎಳ್ಳು ಇರುತ್ತಲ್ಲ ಅದ್ರದ್ದು, ಈ ಥರ ಎಲ್ಲ ಇರ್ತದೆ. ಸೊ ಇಲ್ಲಿಗೆ ಬಂದವರು ಅಂದ್ರೆ ಲೋನಾವಾಲ ಬಂದವರು ಯಾರು ಇದನ್ನ ತಗೊಳ್ದಲೇ ಹೋಗಲ್ಲ, ಎಲ್ರೂ ತಗೊಂತಾರೆ. ಇದು ಫೇಮಸ್ ಲೋನಾವಾಲದಲ್ಲಿ, ಇದು ಫೇಮಸ್ ಆ್ಯಕ್ಚುಲಿ. ಸೊ ಇದು ಒಂದು 4 ಥರದ ವೆರೈಟೀಸ್ ಕೊಟ್ಟಿದ್ರು, 100 ರೂಪಾಯಿಗೆ ಇದು 4 ಟೈಪ್ಸ್ ಆಫ್ ವೆರೈಟೀಸ್ ಸಿಕ್ಕಿದ್ದು, ಪರವಾಗಿಲ್ಲ ಚೆನ್ನಾಗಿತ್ತು. ಹಾಗೆಯೇ ಅಲ್ಲೇ ಪಕ್ಕದಲ್ಲಿ ತುಂಬ ಬೆಟ್ಟ ಗುಡ್ಡಗಳೆಲ್ಲ ಇದ್ದಾವೆ. ಸೊ ಅಲ್ಲಿಗೆ ಕರ್ಕೊಂಡು ಹೋದ್ರು. ಯಾಕಂತಂದ್ರೆ ಅವರು ಫ್ರೆಂಡ್ಸ್ ಜೊತೆ ಇಲ್ಲಿಗೆ ಬಂದಾಗ ಇಲ್ಲಿ ಒಂದು ವಾಟರ್ ಫಾಲ್ ಇತ್ತಂತೆ, ಅಲ್ಲಿ ಆಟ ಆಡ್ಕೊಂಡು ಹೋಗಿದ್ರಂತೆ. ಸೊ ಅಲ್ಲಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು ಅಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಕರ್ಕೊಬಂದ್ರು. ಒಂದು ಮುಕ್ಕಾಲು ಗಂಟೆ ಟೈಮ್ ಈ ಬೆಟ್ಟ ಹತ್ಕೊಂಡು ಬಂದ್ವಿ. ನಾನು ಬೇಡ, ನಂಗೆ ಆಗ್ತಿಲ್ಲ, ಸುಸ್ತಾಗ್ತಿದೆ ಅಂತ ಹೇಳಿದ್ರು ಕೇಳಿಲ್ಲ, ಇಲ್ಲೇ ಹೋಗ್ಲೇಬೇಕು ಅಂತ ಹೇಳಿ ಇಲ್ಲಿಗೆ ಕರ್ಕೊಂಡ್ಬಂದಿದ್ದಾರೆ.
ಸೊ ನಮಗೆ ಈಗ ಈ ನೀರಿನ ದಾರಿ ಕಾಣಿಸ್ತಿದೆಯಲ್ಲ, ಸೊ ಇಲ್ಲಿಂದ ಹೋಗ್ಬೇಕು. ಸೊ ಇಲ್ಲಿಂದ ಹೋಗಿ ಆ ವಾಟರ್ ಫಾಲ್ ಹತ್ರಕ್ಕೆ ಹೋಗ್ಬೇಕು.
ನನಗಂತೂ ಇಲ್ಲಿಗೆ ಬರೋ ಅಷ್ಟರೊಳಗಡೆ ಫುಲ್ ಎನರ್ಜಿ ಎಲ್ಲ ಡ್ರೈನ್ ಆಗಿ ಹೋಗ್ಬಿಟ್ಟಿತ್ತು. ಬಟ್ ಆದ್ರೂ ನನ್ನ ಹಸ್ಬೆಂಡು ಹಿಂಸೆ ಮಾಡಿ ಇಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಇಲ್ಲಿ ವಾಟರ್ ಫಾಲ್ ಹತ್ರ ಹೋಗ್ಬೇಕಂತ ಅಂದ್ರೆ ಈ ಥರ ಒಂಥರ ಆ ಕಡೆ ಈ ಕಡೆ ಕಾಡ್ ಥರ ಇದೆ, ಮಧ್ಯದಲ್ಲಿ ಈ ಥರ ನೀರು ಹರಿತಿರುತ್ತೆ. ಸೊ ಈ ನೀರೊಳಗಡೆ ನಾವು ನಡ್ಕೊಂಡು ಅಲ್ಲಿ ವಾಟರ್ ಫಾಲ್ ಹತ್ರ ಹೋಗ್ಬೇಕು. ಒಂಥರ ಡೇಂಜರಸ್ ಆಗಿತ್ತು, ಬಟ್ ಚೆನ್ನಾಗಿತ್ತು, ಒಂಥರ ಅಡ್ವೆಂಚರಸ್ ಆಗಿ. ಬಟ್ ನನಗೆ ಸ್ವಲ್ಪ ಬೇಜಾರಾಗ್ತಿತ್ತು, ಇಲ್ಲೆಲ್ಲ ನಂಗೆ ಸುತ್ತಾಡೋದಕ್ಕೆ ಆಗ್ತಿಲ್ಲ ಅಂತ ಹೇಳಿ. ಬಟ್ ಆದ್ರೂ ಅಲ್ಲಿಗೆ ಹೋಗಿ ಆ ವ್ಯೂ ನೋಡಿದ್ಮೇಲೆ ಅದು ಬೇಜಾರೆಲ್ಲ ಮರ್ತೋಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇಲ್ಲೂ ಕೂಡ ಸ್ವಲ್ಪ ಜನಗಳಿದ್ರು, ನಾವಿಲ್ಲಿ ಯಾರು ಜನ ಇರಲ್ಲ ಅನ್ಕೊಂಡ್ವಿ, ಜನಗಳಿದ್ರು. ಸೊ ನನ್ನ ಹಸ್ಬೆಂಡ್ ಹೋಗಿ ಅಲ್ಲಿ ಆಟ ಆಡ್ತಿದ್ದಾರೆ, ನೋಡ್ತಾ ಇರ್ಬೋದು. ಬಟ್ ನಾನು ಹೋಗ್ಲಿಲ್ಲ, ನನಗೆ ಬೇಡ, ನನ್ಗೆ ಆಟ ಆಡೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಗಿ ಅನ್ನಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಆಟ ಆಡಲಿಲ್ಲ. ಅಲ್ಲೇ ಸ್ವಲ್ಪ ನಿಂತ್ಕೊಂಡು ನೋಡ್ತಿದ್ದೆ ಅಷ್ಟೇ. ನನ್ನ ಹಸ್ಬೆಂಡ್ ಮಾತ್ರ ಅಲ್ಲಿ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ರು. ಇನ್ನು ನೆಕ್ಸ್ಟ್ ನಾವು ಅಲ್ಲಿಂದ ಅರ್ಧ ಗಂಟೆ ಟೈಮ್ ಟ್ರಾವೆಲ್ ಮಾಡಿಕೊಂಡು ಟೈಗರ್ ಪಾಯಿಂಟು ಮತ್ತು ಲಯನ್ ಪಾಯಿಂಟ್ ಅಂತ ಇದೆ, ಸೊ ಅಲ್ಲಿಗೆ ಹೋಗಿದ್ದೀವಿ. ಸೊ ಇಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ನನಗೆ ಸ್ವರ್ಗಕ್ಕೆ ಬಂದಂಗೆ ಅನಿಸ್ತು ಇಲ್ಲಿಗೆ ಬಂದಿದ್ದು, ಅಷ್ಟು ಚೆನ್ನಾಗಿತ್ತು.
ಸೊ ಈಗ ನಾವು ಲಯನ್ ಪಾಯಿಂಟಿಗೆ ಬಂದಿದ್ದೀವಿ. ವ್ಯೂ ಮಾತ್ರ ತುಂಬಾ ಸಖತ್ತಾಗಿದೆ. ಈ ಲಗೇಜ್ಗಳಂತೂ ಕೈಲಿ ಇಟ್ಕೊಂಡು ಓಡಾಡ್ಬೇಕು ಆ ಥರ ಆಗೈತೆ. ಲಗೇಜ್ ಒಳಗೆ ಡಿಕ್ಕಿ ಒಳಗೆ ಅಲ್ಲಿ ನೋಡಿ, ಎಲ್ಲೆಲ್ಲ ಪಾರ್ಕಿಂಗ್, ಇಲ್ಲಿ ಪೇ ಅಂಡ್ ಪಾರ್ಕ್ ಎಲ್ಲ ನಿಲ್ಸ್ತಾರೆ. ಅದು ಪೇ ಮಾಡಿ ಪಾರ್ಕ್ ಮಾಡಬೇಕು. ಮತ್ತೆ ಈಗ tiger point, lion point, tiger point ಏನೋ ಗೊತ್ತಿಲ್ಲ ನಂಗೆ. ನೋಡಿ ವ್ಯೂ ನೋಡಿ ಒಂದ್ಸಲ. ಯಪ್ಪ ದೇವ್ರೆ, ಯಾವ್ದೋ ಒಂದು ಸ್ವರ್ಗ, ನಿಜವಾಗ್ಲೂ ನಾನು ದೇವಲೋಕಕ್ಕೆ ಬಂದಿದ್ದೀನ ಅಥವಾ ಸ್ವರ್ಗಕ್ಕೆ ಬಂದಿದ್ದೀನ ಅಂತಾನೆ ಗೊತ್ತಾಯ್ತಾ ಇಲ್ಲ. ಒಂಥರ ಡ್ರೀಮ್ ಅನಿಸ್ತೈತೆ ಇದು.
ಮೇಲ್ಗಡೆ ಎಲ್ಲ ನೋಡ್ಬೋದು.
ಆಕ್ಚುಲಿ ನಿಜವಾಗ್ಲೂ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಅನ್ಸುತ್ತೆ ಕ್ಲಿಯರ್ ಆಗಿ. ಅದ್ ಕಣ್ಣಾರೆ ನೋಡ್ಬೇಕು ಅವಾಗ್ಲೇ ಅದು ಅಂದ್ರೆ ಮನ್ಸಿಗೆ ತೃಪ್ತಿ ಆಗೋದು. ನಿಜವಾಗ್ಲೂ ಇಲ್ಲಿಗೆ ಬರೋ ಅವಕಾಶ ಸಿಕ್ಕಿದ್ರೆ ಯಾರಿಗಾದ್ರೂ ಚಾನ್ಸ್ ಮಾತ್ರ ಮಿಸ್ ಮಾಡ್ಕೋಬಾರ್ದು. ಸೊ ಈ ವಿಂಡಿಂದ ನಾವು ಮಾತಾಡಿರೋದು ಅಷ್ಟೊಂದು ಕ್ಲಿಯರಾಗಿ ಕೇಳಿಸ್ಲಿಲ್ಲ ಅನಿಸುತ್ತೆ. ಬಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನಿಮಗೆ ಆ ರಿಯಲ್ ಫೀಲಿಂಗ್ ಬರಬೇಕು ಅಂತ ಹೇಳಿ ನಾನು ವಾಯ್ಸ್ನ ಮ್ಯೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಗೂಗಲ್ ಮ್ಯಾಪ್ ಹಾಕ್ಕೊಂಡು ನಾವು ಆರಾಮಾಗಿ ಇಲ್ಲೆಲ್ಲ ಟ್ರಾವೆಲ್ ಮಾಡ್ಬೋದು. ಹಾಯ್ ಆಲ್, ಸೊ ಇವಾಗ ನಾವು ರೂಮಿಗೆ ಬಂದ್ವಿ. ಸೊ ಏನಪ್ಪ ಅಂತ ಅಂದರೆ ಒಂದು ರೆಸಾರ್ಟ್ ಇತ್ತು ಇಲ್ಲಿನೇ ಒಂದು ಹತ್ರದಲ್ಲಿ, ಅದಕ್ಕೆ ಅಲ್ಲೇ ಒಂದು ರೂಮ್ನ ಬುಕ್ ಮಾಡಿಕೊಂಡು ಇದ್ದೀವಿ. ಏನಂತ ಅಂದರೆ ಈಗ ಮನೆಗೆ ಹೋಗೋಣ ಅಂತ ಅನ್ಕೊತಿದ್ವಿ. ಈಗ ಆಲ್ರೆಡಿ 6 ಗಂಟೆ ಆಗ್ಬಿಟ್ಟಿದೆ. ಸೊ 6 ಗಂಟೆ ಆಯಿತು, ಇನ್ನು ಮನೆಗೆ ಹೋಗಬೇಕು ಅಂತ ಅಂದರೆ ಈಗ ಕತ್ಲೆ ಬೇರೆ ಆಗುತ್ತಲ್ಲ, ಸೊ ನಿಧಾನಕ್ಕೆ ಹೋಗ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಮನೆಗೆ ಹೋಗಬೇಕು ಅಂದರೆ ಒಂದು 10 ಗಂಟೆ 10:30 ಆಗ್ಬಿಡುತ್ತೆ. ನನಗಂತೂ ಬೆಳಗ್ಗೆಯಿಂದ ಬೈಕ್ ಮೇಲೆ ಕುತ್ಕೊಂಡು ಕುತ್ಕೊಂಡು ಬ್ಯಾಕ್ ಪೈನು, ಸಿಕ್ಕಾಪಟ್ಟೆ ಬ್ಯಾಕ್ ಪೈನು, ಮತ್ತು ಫುಲ್ ಸುಸ್ತಾಗೋಗ್ಬಿಟ್ಟಿದ್ದೀವಿ ನಾವು ಅಲ್ಲೆಲ್ಲ ಸುತ್ತಾಡಿ ಸುತ್ತಾಡಿ ಸುತ್ತಾಡಿ. ಅದಕ್ಕೋಸ್ಕರ ಇವಾಗ ಬೈಕ್ ಓಡಿಸ್ಕೊಂಡು ಮತ್ತೆ ಇನ್ನೂ 10:30ವರೆಗೂ ಇರೋದಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ರೂಮಲ್ಲಿ ಸ್ಟೇ ಮಾಡೋಣ, ಇವತ್ತು ಬೆಳಿಗ್ಗೆ ಎದ್ದು ಹೋಗೋಣ ಅಂತ ಹೇಳಿ ಇವಾಗ ಬಂದಿದ್ದೀವಿ ರೂಮ್ಗೆ. ಏನಪ್ಪ ಅಂತ ಅಂದರೆ ನಾವೀಗ ಈ ಥರ ಲೋನಾವಾಲೆಲ್ಲ ಬರ್ತೀವಿ ಟ್ರಿಪ್ಗೆ ಅಂತ ಅಂದರೆ ಅಟ್ಲೀಸ್ಟ್ ನಾವು ರೂಮ್ನ ಬುಕ್ ಮಾಡ್ಕೊಂಡಿದ್ರೆ ಒಳ್ಳೇದು. ಅಂದರೆ ವೀಕೆಂಡ್ಸಲ್ಲಿ ಬಂದರೆ, ವೀಕ್ ಡೇಸಲ್ಲಿ ಬಂದರೆ ರಶ್ ಇರಲ್ಲ, ಆರಾಮಾಗಿ ನಾವು ಇರ್ಬೋದು, ಯಾವ್ದಾರು ರೂಮ್ಗಳು ಸಿಗ್ತವೆ ಆರಾಮಾಗಿ. ಬಟ್ ವೀಕೆಂಡ್ಸಲ್ಲಿ ಬಂದರೆ ಸ್ವಲ್ಪ ಅಂದರೆ ರೂಮ್ಗಳೆಲ್ಲ ಆ ಕಡೆ ಸೈಡ್ ಲೋನ್ ಅಂದರೆ ಆ ವ್ಯೂ ಪಾಯಿಂಟ್ ಎಲ್ಲ ಇತ್ತಲ್ಲ, ಅಲ್ಲೆಲ್ಲ ರೂಮ್ಗಳೆಲ್ಲ ಫುಲ್ಲು ಬುಕ್ ಆಗೋಗ್ಬಿಟ್ಟಿದ್ದು. ಸೊ ನಾವು ಅದಕ್ಕೋಸ್ಕರ ಅಲ್ಲಿಂದ ಒಂದು 8 ಕಿಲೋಮೀಟ್ರು ಆಚೆ ಬಂದು ಇಲ್ಲಿ ರೂಮ್ನ ನಾವು ತೊಗೊಂಡ್ವಿ. ಇಲ್ಲಿ ರೂಮ್ ಅವೈಲಬಲ್ ಇದ್ದು, ಸೊ ಈ ಸಿಗ್ತವೆ, ಬಟ್ ಸ್ವಲ್ಪ ಆಚೆ ಬರಬೇಕಾಗುತ್ತೆ. ಸೊ ವೀಕೆಂಡ್ಸಲ್ಲಿ ಬರ್ತೀವಿ ಅಂತ ಅಂದರೆ ಬುಕ್ ಮಾಡ್ಕೊ ಬಂದರೆ ಒಳ್ಳೇದು. ವೀಕ್ ಡೇಸಲ್ಲಿ ಬರ್ತೀವಿ ಅಂದರೆ ಬುಕ್ ಮಾಡೋ ಅವಶ್ಯಕತೆನೇ ಇಲ್ಲ, ಅಲ್ಲೂ ಕೂಡ ಆರಾಮಾಗಿ ರೂಮ್ಗಳು ಸಿಗ್ತವೆ. ಮತ್ತು ಈ ರೂಮ್ ಟೂರನ್ನು ನಾನು ಡೀಟೇಲಾಗಿ ಮಾಡೋದಕ್ಕೆ ಹೋಗಲ್ಲ, ಅಂದರೆ 1300ಗೆ ಹೇಗಿದೆ ಅಂತ ಹೇಳಿ. ಸೊ ನಿಮಿಷ, ಇದು ಎಂಟ್ರಿ. ಓಕೆ, ಎಂಟ್ರಿ ಮತ್ತು ಇದು ಒಂದು ಬೆಡ್ ಇದೆ ಇಲ್ಲಿ. ಇಲ್ಲಿ TV ಮತ್ತು ಅದೇ ವಾಶ್ರೂಮು ಅಷ್ಟೇ. ಪರವಾಗಿಲ್ಲ, ಅಷ್ಟೊಂದೇನು ನಾನು ಚೆನ್ನಾಗಿದೆ, ಸೂಪರಾಗಿದೆ 1300ಗೆ ಅಂತ ಹೇಳಲ್ಲ. 1300ಗೆ ಓಕೆ ಆಗಿದೆ. ಅಷ್ಟೊಂದೇನು ಅಂದರೆ ನೀಟಾಗಿ ಮೇಂಟೈನ್ ಮಾಡಿದ್ರೆ, ಬಟ್ ಇನ್ನೂ ನೀಟಾಗಿರ್ಬೋದಿತ್ತು. ಅಷ್ಟೊಂದೇನು ನಮ್ಗೆ ನೀಟ್ ಅಂತ ಅನ್ನಿಸ್ಲಿಲ್ಲ. ಓಕೆ, ಚೆನ್ನಾಗಿದೆ 1300ಗೆ. ಸೊ ಇದಿಷ್ಟೇ. ಸೊ ಇವಾಗ ಬೆಳಗ್ಗೆ ಆಗಿದೆ, ನಾವು ಚೆಕ್ಔಟ್ ಮಾಡ್ತಿದ್ವಿ ಆಲ್ರೆಡಿ 10 ಗಂಟೆ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಏನು ತಿಂಡಿ ತಿಂದಿಲ್ಲ, ಇಲ್ಲೇನು ಹೋಟೆಲ್ ಏನೂ ಇಲ್ಲ ಇಲ್ಲಿ, ಅದಕ್ಕೋಸ್ಕರ ಇದು ಹೆಂಗಿದೆ, ಈ ರೆಸಾರ್ಟ್ ಹೆಂಗಿದೆ ಅಂತ, ರೆಸಾರ್ಟ್ ಅಂತಾರೆ, ರೆಸಾರ್ಟ್ ಥರ ಏನಿಲ್ಲ, ನಾರ್ಮಲ್ ಆಗಿದೆ. ಸೊ ಹೆಂಗಿದೆ ಅಂತ ಹೇಳಿ ತೋರಿಸ್ತೀನಿ ಹೊರಗಡೆಯಿಂದ.
ವಿಲಾ ಟೈಪ್ ಇದೆ.
ಸೋನೆ ಬರ್ತಿದೆ, ಹೊರಗಡೆಯಿಂದ ತೋರಿಸ್ತೀನಿ ಹೆಂಗಿದೆ ಅಂತ. ರಾತ್ರಿ ಇದೆಲ್ಲ ನಾನು ಕವರ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ಹೇಳಿದ್ನಲ್ಲ, ಅಂದರೆ ಒಂದು ಲೋನಾವಾಲದಿಂದ ಒಂದು 8 ಕಿಲೋಮೀಟ್ರ್ ಹೊರಗಡೆ ಬಂದಿದ್ದೀವಿ ಅಂತ ಹೇಳಿ. ಈ ಥರ ಇದೆ ಒಂಥರ ಫುಲ್ಲು ನಂಗೆ ಭಯ ಅನ್ಸಿತ್ತು ಇಲ್ಲಿಗೆ ಬಂದಾಗ, ದೆವ್ವನ ಥರ ಇದೆ ಇಲ್ಲೆಲ್ಲ, ಬೇಡ ಅಂತ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಈ ಥರನೇ ವಿಲಾಗಳಿದ್ದಾವೆ, ಇಲ್ಲೆಲ್ಲ ಈ ಥರ ಬಂಗ್ಲೆಗಳಿದ್ದಾವೆ, ವಿಲಾಗಳು. ಇದು ಮೇ ಬಿ ಅವು ರೂಮ್ಸೇ ಇರ್ಬೋದು, ನನಗೆ ಗೊತ್ತಿಲ್ಲ. ಸೊ ನಾವು ಸ್ಟೇ ಆಗಿದ್ದಿದ್ದು ಫೀನಿಕ್ಸ್ ವಿಲಾ ಅಂತ ಹೇಳಿ. ಸೊ ಈ ಥರ ಇದೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಬಟ್ ಇದು ಚೆನ್ನಾಗಿಲ್ಲ, ಇದು ಲೀಕ್ ಆಗಿದೆ ಅಂತ ಹೇಳಿ ಕ್ಲೋಸ್ ಮಾಡಿದಾರಂತೆ.
ಅದ ಬೇಕಾದ ಎತ್ತ ಅದು ನೋಡೋ ಸೂಪರ್ ಐತೆ.
ಇನ್ನು ಇಲ್ಲಿ ರೂಮ್ಸ್ಗಳಿದಾವೆ. ಇದು ಆ್ಯಕ್ಚುಲಿ ಇವ್ರದ್ದು ಮನೆ, ಇವ್ರು ಇರೋಕೆ ಮಾಡ್ಕೊಂಡಿರೋದು. ಮತ್ತು ಇಲ್ಲಿ ರೂಮ್ಸ್ಗಳಿದಾವೆ. ಸೊ ಇದು ಸ್ವಿಮ್ಮಿಂಗ್ ಪೂಲು. ಒಳಗಡೆ ಎಂಟರ್ ಆಗ್ತಿದ್ದಂಗೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಸಿಗುತ್ತೆ. ಆ್ಯಕ್ಚುಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಯಾರು ಇವಾಗ ಸ್ಟೇ ಮಾಡಕ್ಕೆ ಬಂದಿರೋರು ಎಂಜಾಯ್ ಮಾಡಕ್ಕೆ ಹೋಗಲ್ಲ. ನಾವು ಈಗ ರಾತ್ರಿ ಬಂದ್ವಿ, ಬೆಳಗ್ಗೆ ಎದ್ದು ಹೋಗ್ತಿದ್ದೀವಿ, ತುಂಬ ಚಳಿ ಅಲ್ವಾ, ಅದಕ್ಕೋಸ್ಕರ. ಇನ್ನು ನಾವಿದ್ದಿದ್ದು ರೂಮು ಇಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇದಲ್ಲ, ಆ ಕಡೆ ಸೈಡ್ ಇದ್ದಿದ್ದು ನಾವು. ಮತ್ತು ಈ ಥರ ಇದೆ. ಈ ಕಡೆ ಎಲ್ಲ ಫುಲ್ ಈ ಥರನೇ ವಿಲ್ಲಗಳಿದ್ದಾವೆ. ಒಂಥರ ಚೆನ್ನಾಗೈತೆ ವೈಬು, ಬಟ್ ಭಯ, ಒಬ್ಬರೇ ಇರೋದಕ್ಕಾಗಲ್ಲ. ಇಲ್ಲಿಂದ ಒಳಗಡೆ ಎಂಟರ್ ಆಗಬೇಕು. ಸೊ ಈ ಥರ ಇದೆ. ಆ್ಯಕ್ಚುಲಿ ನಾನು ರಾತ್ರಿನೇ ಒಂದು ಕುತ್ಕೊಂಡು ರೂಮ್ ಒಳಗಡೆ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿದ್ದೆ, ವೀಡಿಯೋ ಎಂಡ್ ಮಾಡಿಬಿಡೋಣ ಅಂತ ಹೇಳಿ, ಸಾಕಾಗ್ಬಿಟ್ಟಿತ್ತಲ್ಲ ಅದಕ್ಕೋಸ್ಕರ. ಬಟ್ ಇವಾಗ ಬೆಳಗ್ಗೆ ಎದ್ದು ಮತ್ತೆ ಮಾಡ್ತೀನಿ ಅಂತ ನಂಗೆ ಐಡಿಯಾ ಇರಲಿಲ್ಲ. ಸೊ ಬೆಳಗ್ಗೆ ಮತ್ತೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ರೂಮಿಂದು ನಾನು
ಚಿಕ್ಕದಾಗಿ ಮಾಡಿದ್ನಲ್ಲ, ಅದನ್ನೇ ಒಂಚೂರು ಹಾಕ್ತೀವಿ ವೀಡಿಯೋನ, ನೀವು ನೋಡ್ಕೊಬೋದು. ರೂಮೇನು ಅಷ್ಟೊಂದೇನು ಸ್ಪೆಷಲ್ ಆಗೇನಿಲ್ಲ, ನಾರ್ಮಲ್ ಒಂದು ಬೆಡ್ ಇತ್ತು, ಮತ್ತು ವಾಶ್ರೂಮು, ಮತ್ತು ಒಂದು TV ಇಷ್ಟೇ ಇದ್ದಿದ್ದು. 1300 ವರ್ತ್ ಅಂತ ನನಗೆ ಅನ್ನಿಸ್ಲಿಲ್ಲ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ.
ಇಲ್ಲ, ಈ ಥರ ಲೊಕೇಶನಲ್ಲಿ ಅದು ಬರ್ತೇನೆ. ಅಂದರೆ ನಾವು ಇದಕ್ಕೂ ಮುಂಚೆ ಸುಮಾರು ಜಾಗ ಸುತ್ತಿದ್ದು, ಅಲ್ಲೆಲ್ಲ ಜಾಸ್ತಿ ಕಾಸ್ಟ್ಲಿ ಇತ್ತು. ಅಂದರೆ ಈ ಥರ ಎಲ್ಲ ಪ್ರೈಮ್ ಲೊಕೇಶನಲ್ಲೆಲ್ಲ, ಅಂದರೆ ಈ ಥರ ಟೂರಿಸ್ಟ್ ಪ್ಲೇಸಲ್ಗಳೆಲ್ಲ ರೂಮ್ಸ್ ನಾವು ರೇಟ್ ಕೇಳೋಕ್ಕಾಗಲ್ಲ. ಅಂದರೆ 4000, 5000, ಅಟ್ಲೀಸ್ಟ್ 3000ದ ಮೇಲೆ ಇರುತ್ತೆ. ಸೊ ಅದಕ್ಕೋಸ್ಕರ 8 ಕಿಲೋಮೀಟರ್ ಔಟ್ ಬಂದಿದ್ದು. ಸೊ ಇಲ್ಲಿ ನಮಗೆ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ತು ಇದು ರೂಮ್. ಇದು ಆ್ಯಕ್ಚುಲಿ ಇದು ಹೇಳ್ಬೇಕಂದ್ರೆ ವರ್ತಲ್ಲ, ಇದು ಆ್ಯಕ್ಚುಲಿ ವರ್ತನೆ ಇದು.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈಗ ನಾವು ಹೊರಟಿದ್ದೀವಿ, ನಮ್ಮ ಗಾಡೀಲಿ ರೆಡಿ ಐತೆ, ಈಗ ಹೋಗ್ಬೇಕು.
ರೆಡಿ ಆಗಿದೆ.
ಹೋಗೋದೇನು ವಿಡಿಯೋ ಮಾಡಲ್ಲ, ಬಂದಿರೋದು ಆಲ್ರೆಡಿ ಮಾಡಿದ್ದೀನಲ್ವ ವಿಡಿಯೋನ, ಸೊ ಹೋಗೋದೇನು ಮಾಡಲ್ಲ.
ಅದು ಅದೆಲ್ಲ ಮಾಡಕೊಂಡು ಕೂತ್ಕೊಂಡ್ರೆ ತುಂಬ ಲೆಂತಿ ಆಗುತ್ತೆ. ಮತ್ತೆ ಸೇಮ್ ಕಂಟೆಂಟ್ ನೋಡಿದ್ನೇ ನೋಡಬೇಕಾಗುತ್ತೆ ಅದೇ ಎಲ್ಲ.
ಅದಕ್ಕೋಸ್ಕರ.
ಸೊ ಏನಾದರೂ ಸ್ಪೆಷಲ್ ಆಗಿ ರೋಡಲ್ಲಿ ಏನಾದರೂ ಬೇರೆ ಥರ ಏನಾದರೂ ಇದ್ರೆ ಅದನ್ನು ಕವರ್ ಮಾಡೋಣ.
ಸೊ ಮತ್ತೆ ಸರಿ ಆಯಿತು. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್.
ಸೊ
ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆಲ್ಲ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.
Bye.